4 ಫ್ಲೋರ್, 5 ಫ್ಲೋರ್ ಮೇಲಕ್ಕೆ ಹತ್ತುತ್ತೇವೆ ಮತ್ತು ಕೆಳಕ್ಕೆ ಇಳಿಯುತ್ತೇವೆ. ಇವೆಲ್ಲವೂ ಮೊಣಕಾಲುಗಳ ಮೇಲೆ ಹೆಚ್ಚು ಹೊರೆ ಹಾಕುತ್ತದೆ. ಇದರಿಂದ ನೀ ಜಾಯಿಂಟ್ಸ್ಗಳಲ್ಲಿ ಫ್ಲೂಯಿಡ್ಸ್ ಕಡಿಮೆಯಾಗುತ್ತದೆ. ಸಮಯ ಹೋದಂತೆ ಅಲ್ಲಿರುವ ಸ್ನಾಯುವು ಕೂಡ ಸ್ಟಿಫ್ ಆಗ್ತದೆ. ಅಲ್ಲದೆ ಸಿನೋಯಿಡ್ ಫ್ಲೂಯಿಡ್ ಕೂಡ ಕಡಿಮೆಯಾಗುತ್ತದೆ. ಈ ಎಲ್ಲಾ ವಿಷಯಗಳು ಸಂಭವಿಸುತ್ತವೆ. ಹೀಗಾಗಿ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ತೂಕವನ್ನು ಕಡಿಮೆ ಮಾಡುವುದು, ನಡಿಗೆ ಕಡಿಮೆ ಮಾಡುವುದು, ಸ್ಟೆಪ್ಸ್ ಹತ್ತುವುದು ಕಡಿಮೆ ಮಾಡುವುದು, ಇವು ಕೆಲವರಿಗೆ ಸಹಾಯ ಮಾಡಬಹುದು.
ಈ ಪ್ರಾಡಕ್ಟ್ ಬಗ್ಗೆ ಈಗಾಗಲೇ ನಿಮಗೆ ಹೇಳಿದ್ದೇನೆ.
ಎಸ್.
ಅಮೆಜಾನ್ನಲ್ಲಿ top rated best selling product ಆಗಿದೆ. ನಮ್ಮ ವೀಕ್ಷಕರಿಗೆ ಇದನ್ನು ವಿವರಿಸಿ.
ನಾವು ವಿವಿಧ ಮೆಡಿಸಿನ್ ಬಳಸುತ್ತೇವೆ, ಸರ್ಜರಿಗೂ ಹೋಗುತ್ತೇವೆ. ಟ್ರಾನ್ಸ್ಪ್ಲಾಂಟೇಶನ್ ಆಗಿರಬಹುದು. ನೀ ಟ್ರಾನ್ಸ್ಪ್ಲಾಂಟೇಶನ್ ನಂತರವೂ ಕೆಲವರಿಗೆ ನೋವು ಕಡಿಮೆಯಾಗುವುದಿಲ್ಲ. ನಾನು ಕೆಲವು ರೋಗಿಗಳನ್ನು ನೋಡಿದ್ದೇವೆ. ಈವನ್ ಆಫ್ಟರ್ ಸರ್ಜರಿ ನೋವಿನಿಂದ ಒದ್ದಾಡುತ್ತಿರುತ್ತಾರೆ. ಶಸ್ತ್ರಚಿಕಿತ್ಸೆಯಿಲ್ಲದೆ ಗುಣಪಡಿಸಬಹುದಾದರೆ ಉತ್ತಮವಲ್ಲವೇ? ಇದಕ್ಕೆ ಏನು ಮಾಡಬೇಕೆಂದು ತಿಳಿಯೋಣ. ಅದಕ್ಕಾಗಿ ನೀವು ಆರ್ಥೋ ಉರ್ಜಾ ಔಷಧಿ ಬಳಸಬಹುದು. ಇದು ಬಿ ಬೆಟರ್ನ ಹೊಸ ಉತ್ಪನ್ನವಾಗಿದೆ. ಆರ್ಥೋ ಉರ್ಜಾ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತದೆ. ಈ ಕ್ಯಾಪ್ಸೂಲ್ಗಳು ಸೇಫಾಗಿ ಕೆಲಸ ಮಾಡುತ್ತವೆ. ಇದರಲ್ಲಿ ಅಶ್ವಗಂಧ, ಸಪ್ತರಥ, ಆಮಲಕಿ, ಹರಿತಕಿ, ಮಂಜಿಷ್ಟ, ಹರಿದ್ರ, ಅಗರು, ಪುನರ್ನವ, ಕೋಲ, ಗಂಧಕತಾಯಲಂ ಇಂತಹ ಅದ್ಭುತ ಸಂಯೋಜನೆಗಳು. ಈ ಎಲ್ಲಾ ಪದಾರ್ಥಗಳು ಸುರಕ್ಷಿತವಾಗಿ ಕಾರ್ಯನಿರ್ವಹಿಸುತ್ತದೆ. ಮಸಲ್ ಟಿಶ್ಯೂಸ್ಗಳಿಗೆ ಯಾವುದೇ ಡ್ಯಾಮೇಜ್ ಆಗುವುದಿಲ್ಲ. ಬೋನ್ ಡೆನ್ಸಿಟಿ ಹೆಚ್ಚುತ್ತದೆ. ಇದು ಸೇಫ್ ಆಗಿದೆ. ನಾನು ಹಿಂದೆಯೇ ಹೇಳಿದಂತೆ ಮೊಣಕಾಲು ನೋವನ್ನು ಕಡಿಮೆ ಮಾಡುತ್ತದೆ. ಜಾಯಿಂಟ್ಸ್ ಅನ್ನು ಪ್ರೊಟೆಕ್ಟ್ ಮಾಡ್ತದೆ. ಮೊಣಕಾಲಿನ ಆರೋಗ್ಯವನ್ನು ದೀರ್ಘಕಾಲದವರೆಗೆ ಕಾಪಾಡುತ್ತದೆ. ಈ ಪ್ರಾಡಕ್ಟ್ ನಿಮ್ಮ ನೀ ಜಾಯಿಂಟ್ಸ್ ಅನ್ನು ಶಕ್ತಿಯುತಗೊಳಿಸುತ್ತದೆ.